Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಿಮಗೆ ನಾನು ಟ್ಯೂಷನನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನು ಕಂಪ್ಲೀಟಾಗಿ ಲೈವ್ ಆಗಿ ವಿಡಿಯೋನ ತೋರಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಕೂಡ ಸ್ಪೆಷಲಾಗಿ ಟೆಸ್ಟನ್ನು ಕಂಡಕ್ಟ್ ಮಾಡ್ತಾ ಇರೋದನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಿಮಗೆ ಆಲ್ರೆಡಿ ಹೇಳಿದ್ದೆ ಯಾವ ರೀತಿಯಾಗಿ ಸಿಸ್ಟಮ್ನ ನೀವು ಫಾಲೋ ಮಾಡೋದ್ರಿಂದ ಮಕ್ಕಳಲ್ಲಿ ಟ್ಯೂಷನನ್ನು ತೊಗೊಳ್ಬೋದು, ಮಕ್ಕಳಿಗೆ ಆ ಮೆಥಡ್ನ ಫಾಲೋ ಮಾಡಿದರೆ ಇಂಪ್ರೂವ್ಮೆಂಟ್ನು ಕೂಡ ನಾವು ಕಾಣ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ವೀಡಿಯೋಸಲ್ಲಿ, ನನ್ನ ಟ್ಯೂಷನ್ ವೀಡಿಯೋಸ್ದಲ್ಲಿ ನೋಡಿರೋರ್ಗೆಲ್ರಿಗೂ ಗೊತ್ತಿರುತ್ತೆ. ಸೊ ಅದೇ ಸಿಸ್ಟಮನ್ನು ನಾನು ಫಾಲೋ ಮಾಡ್ತಾ ಇರೋದ್ರಿಂದ ನಾನು ಯಾವ ರೀತಿಯಾಗಿ ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮಗೆ ಲೈವ್ ಆಗಿಯೇ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಅದರಲ್ಲೂ ಕೂಡ ದಯವಿಟ್ಟು ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ. ಇದು ಬಂದುಬಿಟ್ಟು ವೀಕೆಂಡಲ್ಲಿ ನಾನು ಮಕ್ಕಳಿಗೆ ವೀಕಲ್ಲಿ ಏನೆಲ್ಲ ನಾನು ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸಿರ್ತೀನೋ, ಯಾವುದೆಲ್ಲ ಓದಿಸಿರ್ತೀನೋ ಅದನ್ನೇ ಅವರು ಯಾವುದನ್ನು ಪರ್ಫೆಕ್ಟ್ ಇರ್ತಾರೋ ಅದನ್ನು ಮಾತ್ರ ವೀಕೆಂಡಲ್ಲಿ ಟೆಸ್ಟ್ಗೆ ನಾನು ತೊಗೊಳ್ತೀನಿ. ಸೊ ಅಲ್ಲಿ ನಾನು ಯಾವುದೇ ರೀತಿಯಾದಂಥ ಕ್ವಶನ್ ತೆಗಿಬೇಕಾದಂಥ ತಾಪತ್ರಯ ಇಲ್ಲ, ಅದು ಕಷ್ಟನೂ ಅಲ್ಲ, ಎಲ್ಲದೂ ಕೂಡ ತುಂಬಾ ಈಸಿಯಾಗಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಬರೀ ಇದು ಟ್ಯೂಷನ್ ಕ್ಲಾಸ್ ತೊಗೊಳೋದಲ್ದೇ ಮತ್ತು ಇದೇನಪ್ಪ test conduct ಮಾಡೋದಾ, ಟೆಸ್ಟಿಗೆ ಮತ್ತು ಕ್ವಶನ್ ಪೇಪರ್ ತೆಗಿಬೇಕು, ಆನ್ಸರ್ಸ್ ಪೇಪರ್ನ ಎಲ್ಲ ಚೆಕ್ ಮಾಡಬೇಕು, ಕರೆಕ್ಷನ್ ಮಾಡಬೇಕು, ಮಾರ್ಕ್ಸ್ ಹಾಕಬೇಕು, ಎಲ್ಲದೂ ಕೂಡ ತುಂಬ ಈಸಿಯಾಗಿ ನಿಮಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೊ ಅದಕ್ಕಾಗಿ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಎಂಡ್ವರೆಗೂ ಕೂಡ ನೋಡ್ತಾ ಹೋಗಿ. ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕೊನೆಯದಾಗಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿರುತ್ತೆ ಈ ವಿಡಿಯೋ ಬಗ್ಗೆ ಅನ್ನೋದನ್ನು ನಾನು ತಿಳ್ಕೊಳ್ಬೇಕು. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಯಾರೇ ಈ ವಿಡಿಯೋ ನೋಡಿದರೂ ಕೂಡ ನಿಮ್ಮ ಅಭಿಪ್ರಾಯವನ್ನು ಒಂದೇ ಒಂದು ಕಮೆಂಟಲ್ಲಿ ನೀವು ತಿಳಿಸಿದರೆ ಸಾಕು. ನನಗೂ ಕೂಡ ಅದ್ರ ಬಗ್ಗೆ ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ಅಥವಾ ನಾನು ಮಾಡಿರೋ ಅಂಥ ಮೆಥಡ್ ಏನಾದರೂ ಸರಿ ಇದೆನಾ ಅನ್ನೋದ್ರ ಬಗ್ಗೆ ಕೂಡ ನನಗೆ ಗೊತ್ತಾಗುತ್ತೆ. ಹಾಗಾಗಿ ನಿಮಗೆ ಏನು ಅನಿಸುತ್ತೆ ಅದನ್ನೇ ಮಾತ್ರ ಇಲ್ಲಿ ಕಮೆಂಟ್ ಹಾಕಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಇಷ್ಟ ಆದರೆ ಮಾತ್ರ ನೀವು ನನ್ನ ವೀಡಿಯೋಸ್ನ ಲೈಕ್ ಮಾಡ್ತಾ ಹೋಗಿ. ಹಾಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಅದರಿಂದ ನನಗೂ ಕೂಡ ಸಪೋರ್ಟ್ ಮಾಡಿದಾಗುತ್ತೆ. ನೋಡ್ಕೊಂಡು ಬನ್ನಿ ಏನೆಲ್ಲ ಇದೆ ಈ ಒಂದು ವೀಕೆಂಡ್ ಟೆಸ್ಟ್ ಟೈಮಲ್ಲಿ ಏನೆಲ್ಲ ನಡೀತು ಅನ್ನೋದನ್ನು ಲೈವ್ ಆಗಿಯೇ ನಿಮಗೆ ತೋರಿಸಿದ್ದೀನಿ. ಸೊ ನೋಡ್ಕೊಂಡು ಬನ್ನಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಈ ವಿಡಿಯೋ ನಾನು 2 ಅವರ್ಸು ಟ್ಯೂಷನ್ ತೊಗೊಳೋದ್ರಿಂದ 2 ಅವರ್ಸ್ದು ವೀಡಿಯೋನು ಕೂಡ ನಾನು ಇಲ್ಲಿ ಹಾಕೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಪಾರ್ಟ್ ಮಾಡಿಬಿಟ್ಟು ಅದನ್ನು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಂತ ಸೀರೀಸಾಗಿ ನಿಮಗೆ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಪಾರ್ಟ್ 1ನಲ್ಲಿ ಜಸ್ಟು ಕ್ವಶನ್ ಮಾತ್ರ ನಾನು ಯಾವ ರೀತಿಯಾಗಿ ತೆಗೆದಿದ್ದೀನಿ, ಅದನ್ನು ಏನೆಲ್ಲ ಮಾಡಬೇಕು ಅಂತ ತೋರಿಸಿದ್ದೀನಿ, ಅದೆಲ್ಲದು ಕೂಡ ಇದರಲ್ಲಿ ಇದೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸೀರೀಸ್ ಬರೋವರೆಗೂ ಕೂಡ, ನೆಕ್ಸ್ಟ್ ಸೀರೀಸ್ ಏನು ತಡ ಆಗೋದಿಲ್ಲ, ನಾಳೆನೇ ಬರ್ತಾ ಇದೆ. ಆ ಪಾರ್ಟ್ 2 ಬರೋವರೆಗೂ ಕೂಡ ದಯವಿಟ್ಟು ಕಾಯ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಸೊ ತುಂಬ ಲೆಂದಿ ಆದರೆ ನಿಮಗೂ ಕೂಡ ನೋಡೋದಕ್ಕೆ ಕಷ್ಟ, ಹಾಗೆ ನನಗೂ ಕೂಡ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ತುಂಬಾ ಕಷ್ಟ ಆಯಿತು. ಹಾಗಾಗಿ ನಿಮಗೆ ಹೇಳ್ತಾ ಇರೋದು, ನೆಕ್ಸ್ಟ್ ಪಾರ್ಟ್ ಬರೋವರೆಗೂ ವೇಟ್ ಮಾಡಿ. ಈಗ ಇರುವಂಥ ಪಾರ್ಟ್ ಬಗ್ಗೆ ನಿಮ್ಮ ಒಂದು ನಿಲುವು ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ನೋಡ್ಕೊಳ್ಳಿ ಏನಿಲ್ಲ ಇದೆ ಅಂತ ಹೇಳ್ಬಿಟ್ಟು. ಟರ್ಮು ಮೊನ್ನೆ ಮುಗಿಸಿರಲ್ಲ ಈ ವೀಕಲ್ಲಿ? ನೀವು ಪದಗಳ ಅರ್ಥನೂ ಹಿಂದಕ್ಕೆ ಸರ್ಸು. ಪದಗಳ ಅರ್ಥನೂ ಓದ್ಕೊಳ್ರಿ ಇನ್ಮೇಲೆ. ಸಾನ್ವಿ, ಓದ್ಕೊಂಡು ಬರಿಯಮ್ಮ, ನೋಡ್ಕೊಂಡು ಬರಿಬೇಡ. ಇದನ್ನು 1, 2, 3, 3 marks. Next ಈ ಕಡೆಗೆ ಇದು 4 ಮಾರ್ಕ್ಸು. 7 ಆಯಿತಾ? 8, 9, 10, 10 ಮಾರ್ಕ್ಸ್ ಆಯಿತು. ಇದರಲ್ಲಿ ಒಂದು ನಿಮಿಷ, ಇವು ಮೂರನ್ನು ಬರೆದ್ರೆ 2 ಮಾರ್ಕ್ಸ್ ಅಷ್ಟೆ. ಇವು ಮೂರು ಬರೆದ್ರೆ 2 ಮಾರ್ಕ್ಸ್. ಇದು 1 1 ಮಾರ್ಕ್ಸು. ಇದಿಷ್ಟು ಸೇರಿ 2 ಮಾರ್ಕ್ಸ್ ನೋಡು. 2, 3, 4, 5, 6, 7, 8, 9, 10, 10 ಮಾರ್ಕ್ಸ್ ಆಯಿತು. 10 ಮಾರ್ಕ್ಸ್ ಟೆಸ್ಟು. ಬೇಗ ಬೇಗ ಬರೀರಿ. ಒತ್ತಕ್ಷರ ದೀರ್ಘಾಕ್ಷರ ಎಲ್ಲ ಕಡೆ ಗಮನ ಇರಲಿ. ಫಾಸ್ಟ್.
Miss, English miss.
English ಇದನ್ನು ಬರೆದು ಮುಗಿಸ್ರಿ. ಅದಾಗಿದ ನಂತರ ನೆಕ್ಸ್ಟ್ ಅಲ್ಲಿ ಇದು ಯಾವುದು? ಸೆವೆಂತ್ ಕ್ಲಾಸಾ? Seventh class Kannada second semester. ಪದಗಳ ಅರ್ಥ ಇದ್ರೊಳಗೆ ಒಂದಿಷ್ಟು ಹಾಕಿರ್ತೀನಿ, ಓದು. ಲಾಸ್ಟ್ ಟೆಸ್ಟಲ್ಲಿ. ಹ್ಞೂನಮ್ಮ, ಮುಗಿಸು. ಓದ್ಕೊಂಡು ಈಗ ಒಪ್ಪಿಸ್ಬೇಕು ನನಗೆ. ಹ್ಞೂ ಹ್ಞೂ ಲಾಸ್ಟ್ ಟೆಸ್ಟಲ್ಲಿ ಹಾಕಿರೋವನ್ನ ಕ್ರಾಸ್ ಮಾರ್ಕ್ ಹಾಕಿರ್ತೀನಿ ನೋಡಪ್ಪ. ಹಾಂ, ಅವನು ಬಿಟ್ಟು ಬೇರೆ ಹಾಕಿರ್ತೀನಿ ಈಗ. ಅವನು ಬರಿ. ಒಂದು, ಎರಡು, ನೋಡ್ಕೊ ಬಾ ಇಲ್ಲಿ ಎಲ್ಲೆಲ್ಲಿ ಹಾಕಕತ್ತೀನಂತ ಫಸ್ಟ್. ಇದು ಒಂದು, ಇದು ಒಂದು, ಇದು ಒಂದು.
ಯಾವ್ದು ಮಿಸ್? ಇದೊಂದು.
ಕಿತ್ತಿ ಬರತಾರ ಚೊಕ್ಕ ಬಂಗಾರ. ಅದು ಎರಡು, 2 ಮಾರ್ಕ್ಸ್ ಆಯಿತು. ಮೂರು, ನಾಲ್ಕು, ಐದು, ಐದು, ಆರು, ಏಳು, ಎಂಟು, 8 ಮಾರ್ಕ್ಸ್ ಆಯಿತಾ? ಇವು ಮೂರನ್ನು ಬರೆದ್ರೆ 2 ಮಾರ್ಕ್ಸ್. ಏನು 10 ಮಾರ್ಕ್ಸ್ ಆಯ್ತು ನೋಡು. ಫಾಸ್ಟಾಗಿ ಬರೀ, ಹ್ಯಾಂಡ್ ರೈಟಿಂಗ್ ನೀಟಾಗಿರಲಿ. Go fast. ಫಸ್ಟೆಲ್ಲ ಕ್ವಶನ್ ಕಾಪಿ ಮಾಡ್ಕೊಳ್ರಿ. ಯಾವ್ದಾವ್ದು ಕ್ವಶನ್ ಹಾಕ್ಕೊಟ್ಟಿನಿ. ಕ್ವಶನ್ ಕಾಪಿ ಆಗಿಂದ ಬುಕ್ ಮುಚ್ಚಿಡ್ರಿ, ಕ್ವಶನ್ ಪೇಪರ್ ತೋರಿಸ್ರಿ. ಆಮೇಲೆ ಆನ್ಸರ್ಸ್ನ ಕಂಟಿನ್ಯೂ ಮಾಡಂತ್ರಿ.
ಹ್ಯಾಂಡ್ ರೈಟಿಂಗ್ ಕಡೆ ಗಮನ ಇರಲಿ. ಬರೀ ಮೊದಲು. ಬರ್ದಿಯಾ? ಹ್ಞೂ, ತೊಗೊಂಡು ಬಾ. ಸಂಡೇ ಮಂಡೇ ಬರ್ದಿ? ಹ್ಞೂ, ಸ್ಪೆಲ್ಲಿಂಗ್ ಹೇಳು ಬೇಗ ಬೇಗ.
S U N D A Y.
ಹ್ಞೂ. ಹ್ಞೂ.
Sunday.
ಹ್ಞೂ.
M N D A Y.
ಹ್ಞೂ. ಹ್ಞೂ.
Monday.
ಹ್ಞೂ.
T U E S D A Y. Tuesday.
ಹ್ಞೂ.
W E D N E S D A Y. Wednesday.
ಹ್ಞೂ.
T H U R S E.
ಹ್ಞೂ, T H U
R
R S.
R S D
ಹಾಂ, ಮತ್ತು ಇ ಅಂತ ಹೇಳಕತ್ತೀಯಲ್ಲ. ಹ್ಞೂ, ಹೇಳು.
R S D A Y.
ಹ್ಞೂ. ಹ್ಞೂ, ಏನದು? ಟ್ಯೂಸ್ಡೇ. ಹಾಂ.
When.
Wednesday. TH ಬಂದರೆ ವೆನಸ್ಡೇ ಅದು. ಹಾಂ, ಬೇಗ ಹೇಳು. ವೆನ್ಸ್ಡೇ ಆಗಿಂದೇನು? ವೆನಸ್ಡೇ ಆಗಿಂದೇನು? ಹ್ಞೂ, ವೆನಸ್ಡೇ ಆಗಿಂದ ಏನಮ್ಮ? ಹಾಂ, ಮತ್ತೆ TH ಬಂದರೆ ಏನದು? ಥರ್ಸ್ಡೇ.
Thursday.
ಹಾಂ.
F R I D A Y.
ಹ್ಞೂ.
Friday.
ಹ್ಞೂ.
S A T U R
ಹ್ಞೂ.
D.
ಹ್ಞೂ, ಹೇಳು.
DAY.
ಹ್ಞೂ.
Saturday.
ಹ್ಞೂ, ಫಾಸ್ಟಾಗಿ ಹೇಳ್ಬೇಕು. ಒಂದೊಂದೇ ಒಂದೊಂದೇ ಹೇಳೋದಲ್ಲ ಹಂಗೆ. ಪಟ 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 ಹೇಳಬೇಕು. SUNDAY Sunday, MONDAY Monday, TUESDAY Tuesday ಅಂತ ಪಟ ಪಟ ಹೇಳ್ಬೇಕೇನು? ಒಂದೊಂದೇ ಮೆಲ್ಲಕ್ಕೆ ಹೇಳ್ಬಾರ್ದು, ಫಾಸ್ಟಾಗಿ ಹೇಳ್ಬೇಕು. ಮಾತಾಡೋದಾದರೆ ಫಾಸ್ಟಾಗಿ ಮಾತಾಡ್ತಿಲ್ಲ? ಹಾಂ, ಮಿಸ್ ಆಕಿ ನನ್ನ ನೋಡಿದ್ಲು, ಮಿಸ್ ಇದನ್ನು ನೋಡಿದ್ಲು ಅಂತ ಹೇಳ್ತಿಲ್ಲ ಪಟ ಪಟ? ಮತ್ತು ಇದನ್ನ ಯಾಕೆ ಹಂಗೆ ಹೇಳ್ತಿ? ಹಾಂ, ಪಟ ಪಟ ಓದಬೇಕು, ಪಟ ಪಟ ಹೇಳ್ಬೇಕು. ಹ್ಞೂ ಹ್ಞೂ ಜನವರಿ ಫೆಬ್ರವರಿ ತಗೋ, ಹಾಕ್ಕೊಟ್ಟಿನಿಲ್ಲ, ಓದ್ಕೊಂಬ. ಎಲ್ಲ ಹಿಂದ್ಲು ಎಲ್ಲ ಮರ್ತ್ಕೊಂತ ಹೋಗ್ಬಾರ್ದು. ಹಾಂ, ನೆನಪಿರ್ಬೇಕು.
ನಾನು ನೋಡಲು ಬರಕ್ ಬರಲ್ಲ.
ನೋಡ್ಲಾರ್ದ ಬರೆಯೋಕೆ ಬರಲ್ಲ ಅಂದ್ರೆ ಮೊದಲು ಓದ್ಕೋಬೇಕು. ಇಷ್ಟು ಬರ್ದಿ ಇಲ್ಲ? ಹ್ಞೂ ಹ್ಞೂ ಹೋಗು ಈಗ ಅಷ್ಟನ್ನು ಓದ್ಕೊ. ಇಲ್ಲ ಹಾಕ್ಕೊಟ್ಟಿನಲ್ಲ ನಿಂಗೆ, ಎಲ್ಲಿದ್ದಾವು? ಅವಾಗ ಬರೆದಿದ್ದಿಲ್ಲ, ಮತ್ತೆ ನೋಡ್ಲಾರ್ದ ಬರೆದಿದ್ದಿ, ಹೇಳಿದ್ದಿ, ಈಗಾಗಲೇ ಮತ್ತೆ ಮರ್ತು ಬಿಟ್ಟು ಈಗ ನೋಡ್ಲಾರ್ದ ಬರಲ್ಲ ಅಂತೀಯಲ್ಲ. ತಗೋ, ಇಲ್ಲ ಹಾಕ್ಕೊಟ್ಟಿನಲ್ಲ, ಇಲ್ಲಿದಾವ, ಓದ್ಕೊ ಹೋಗು. ಹ್ಞೂ, ಇಷ್ಟು ಬರ್ದಿದ್ದಿಲ್ಲ ಆಗಲೇ ಮತ್ತೆ? ಹ್ಞೂ.
ಫೋನ್ ನೋಡ್ಬೇಕಾದವು.
ಸ್ಕೂಲ್ ಹೋಮ್ವರ್ಕ್ ನಾಳೆ ಸಂಡೇ ಇದೆ, ಮಾಡು ಮನೇಲಿ. ಹಾಂ, ಇವಾಗ ಇಲ್ಲಿ ಮಾಡಿ ಇದನ್ನು. ಬರೀ ಸ್ಕೂಲ್ ಹೋಮ್ವರ್ಕ್ ಮಾಡಿ ಹೋದರೆ. ಕ ಖ ಗ ಘ ಞ ಬರ್ದು
ಮಿಸ್ ಕ ಮಿಸ್ ನೀಟಾಗಿ ಬರ್ತೀನಿ ಮಿಸ್ ಇವಾಗ.
ಇವಾಗ ನೀಟಾಗಿ ಬರ್ದೇನು?
ಸಣ್ಣ ಸಣ್ಣ ಬರ್ತೀನಿ ಮಿಸ್.
ಸಣ್ಣ ಸಣ್ಣ ಬರ್ದು ಬಿಡು.
ಮಿಸ್
ನಾನೇನು ಹೇಳಿದೆ? ಇವೆರಡು ಸಮ ಇರಬೇಕು ಅಂತ ಹೇಳಿದ್ನಿಲ್ಲ. ಇದಕ್ಕೆ ಇದಕ್ಕೆ ನಿಂದು ನೋಡು, ಇದು ಕೆಳಗೆ ಇಲ್ಲಿ ಬಂದದ, ಇದು ಎಲ್ಲೋ ಮೇಲೆ ಹೋಗ್ಯದ. ನನ್ನ ನೋಡು, ಇದು ಇದು ಎರಡು ಸಮ ಬಂದವು, ಇದು ಮೇಲಿದು ಇವೆರಡು ಸಮ ಬಂದವಿಲ್ಲ?
ಮಿಸ್ ಕ ನೀಟಾಗಿ ಬಂದವು.
ಹ್ಞೂ, ಕ ಬರ್ದು ಬಿಡು. ಕ ನೀಟಾಗಿ, ಇನ್ನೂ ನೀಟಾಗಿ ಬರಿಬೇಕು. ಹಿಂಗೆ ರೌಂಡ್ ಹಾಕಬೇಕು, ಇಲ್ಲೊಂದು ಗೆರೆ ಹಾಕಬೇಕು, ಇಲ್ಲೊಂದು ಗೆರೆ ಹಾಕಬೇಕು.
ಮಿಸ್, ನಾನು ಈ ಥರ ಬರೀತೀನಿ ಮಿಸ್. ಫಸ್ಟ್ ರೋಡ್ ಹಾಕಿ ಮಿಸ್, ಮ್ಯಾಲೆ ಲೈಟ್ ತಗೊಂಡು ಮಿಸ್, ಈಗ ಬಂದು ಮಿಸ್ ಕೆಳಗೆ ಈ ಥರ ಕೊಡ್ತೀನಿ ಮಿಸ್.
ಹ್ಞೂ. ಹಂಗೆ ಕೊಡ್ತೀಯೇನು? ಹಂಗೆ ಕೊಡಬಾರ್ದು.
ನಾನು ಈ ಥರ.
ಫಸ್ಟು ಹಿಂಗೆ ರೌಂಡ್ ಹಾಕಬೇಕು. ಹ್ಞೂ, ಆಮೇಲೆ ಈ ಗೆರೆ ಹಾಕಬೇಕು, ಆಮೇಲೆ ಈ ಗೆರೆ ಹಾಕ್ಕೊಂಡು ಈ ಗೆರೆ ಹಾಕಿ ಹಿಂಗೆ ಮಾಡಬೇಕು. ಹ್ಞೂ, ಹಿಂಗೆ ಬರೆದ್ರೆ ನೀಟಾಗಿ ಬರ್ತೈತಿ. ಹ್ಞೂ, ನೀನು ಒಂದು ಕ ನೋಡು, ಎರಡು ಸಮ ಬರಬೇಕು. ಇವು ಮೇಲಿವೆರಡು ಸಮ ಬರಬೇಕು, ಕೆಳಗಿನವು ಇವು ಎರಡು ಸಮ ಬರಬೇಕು. ಹ್ಞೂ, ನೀನು ನೋಡು, ಇಲ್ಲಿ ಕೆಳಗಿದು ಒಂದೇ ಕರೆಕ್ಟ್ ಬರ್ದು, ಉಳಿದಿದ್ದು ಮತ್ತೆ ಇದು ಕೆಳಗೆ ಬಂದದ, ಇದು ಮೇಲೆ ಹೋಗ್ಯದ, ಇದು ಕೆಳಗೆ ಬಂದದ, ಇದು ಮೇಲೆ ಹೋಗ್ಯದ. ಹಾಂ, ನೀಟಾಗಬೇಕಲ್ಲ ಅದು. ಏನು ನಯನ, ಕ್ವಶನ್ ಫಿನಿಶ್ ಆಯ್ತಮ್ಮ?
ಬುಕ್ ಮುಚ್ಚಿಟ್ಟು. ಹ್ಞೂ, ರೈಟ್ ಆನ್ಸರ್ಸ್. ಹ್ಞೂ, ಗ ಗ ಗ ಗ. ಇದು ಗ ಕರೆಕ್ಟ್ ಬರ್ದಿ.
ಈ ಥರ ಈ ಥರ ಕೊಟ್ಟಿದ್ದು ಮಿಸ್. ಈಗ ಫಸ್ಟ್ ಈಗ ಕೊಟ್ಟು ಮಿಸ್, ಈ ಥರ ಈಗ ಬ್ಯಾಡ.
ಈ ಥರ ಮಾಡಿದೆ ಅದನ್ನು. ಇನ್ನೊಂದು ಈಗ ಹೆಂಗೆ ಬರ್ದೆಮ್ಮ?
ಈಗ ಬರ್ದಿದ್ದೀನಿ ಮಿಸ್. ಇದೆ ಈಗ ಫಸ್ಟ್ ಈಗ ತಗೊಂಡು ಮಿಸ್, ಈಗ ತಗೊಂಡು ಮಿಸ್, ಬ್ಯಾಡ ಈ ಥರ ಈಗ ಕೊಟ್ಟು ಮಿಸ್, ಕೆಳಗೆ ಈ ಥರ ಕೊಟ್ಟು.
ಹ್ಞೂ, ಗುಡ್ ಗರ್ಲ್. ಅವಾಗ ನೋಡು, ಪ ಬರ್ದಂಗೆ ಬರ್ದಿದ್ದಿಲ್ಲ, ಇವಾಗ ಗ ಕರೆಕ್ಟ್ ಬರ್ದಿ ಇಲ್ಲ?
ಈ ಥರ ಬರ್ತಿತ್ತು ಮಿಸ್. ಹಿಂಗೆ ಬಂತು ಮಿಸ್, ಹಿಂಗೆ ಬಂದು ಮಿಸ್, ಈಗ ಫಸ್ಟಿಗೆ ಹಿಂಗೆ ನಡ್ಕೊಂಡು ಮಿಸ್, ಆಮೇಲೆ ಹಿಂಗೆ ಚುಕ್ಕಿ.
ಹ್ಞೂ, ಇಲ್ಲಿ ಇದೆ ಅಲ್ಲ, ಇದು ಹಿಂಗೆ ಸ್ವಲ್ಪ ರೌಂಡ್ ತೊಗೋಬೇಕು, ನೀಟಾಗಿ ಕಾಣಿಸ್ತದ. ಹ್ಞೂ, ಹಿಂಗೆ ಗೆರೆ ಮಾಡ್ಕೋಬಾರ್ದು. ಹಿಂಗೆ ಗೆರೆ ಮಾಡಿದ್ರೆ ನೀಟ್ ಬರಲ್ಲ. ಹ್ಞೂ, ಹೆಂಗೆ ಮಾಡಬೇಕು? ಇದು ರೌಂಡ್ ತೊಗೋಬೇಕು, ನೀಟ್ ಆಗ್ತದೆ.
ಮಿಸ್, ಆಟೋ ಲಾವಟ ಬರ್ತಾವ.
ಎಲ್ಲಿ ಮಟ್ಟ ಬರ್ತಾವ?
ಆಟೋ ಲಾವಟ.
ಹಾಂ?
ಆಟೋ ಲಾವಟ ಬರ್ತಾವ.
ಆ ಟು ಲವರೆಗೂ ಬರ್ತಾವ. ಹ್ಞೂ, ಅದೇ ಈಗ ಅದನ್ನೇ ನೀಟಾಗಿ ಬರೀಬೇಕು. ಆ ಟು ಲವರೆಗೂ ಬರ್ತದ ಬಿಡು ನಿಮ್ಗೆ. ಏನಮ್ಮ?
ಇವ್ನ ಹೆಂಗೆ ಬರೀಬೇಕು?
ಇವ ಅಮ್ಮ, ಇದ್ರೊಳಗೆ ಯಾವ್ಯಾವ ಇದಾವೆ ವರ್ಡ್ಸು ನೋಡು. ಓವಲ್, ಟೀ, ಪ್ಲೇನ್, ಹೌದಾ? ಸನ್, ಮೌಂಟೇನ್ ಇವೆಲ್ಲ ಇದಾವಿಲ್ಲ? ಅದ್ರೊಳಗೆ ನಿನಗೆ ಎಷ್ಟು ಗೊತ್ತದಾವ, ಎಷ್ಟು ಬರ್ತಾವ ಸ್ಪೆಲ್ಲಿಂಗ್, ಅವನ್ ಬರಿ. ಹಾಂ, ಅವಿಷ್ಟದ್ರೊಳಗೆ ಎಷ್ಟು ಸ್ಪೆಲ್ಲಿಂಗ್ ಬರ್ತಾವೆ ಅಷ್ಟು ಸ್ಪೆಲ್ಲಿಂಗ್ ನೋಡ್ಲಾರ್ದೇ ಬರಿ. ಓದ್ಕೊಂಡ? ಫಾಸ್ಟ್ ಅದಿ ಬಿಡು ನೀನು. ಹ್ಞೂ, ಈಗ ಬೇಗ ಬೇಗ ಬರಿ. ಹ್ಞೂ, ಫಿನಿಶ್ ಆಯ್ತಮ್ಮ? ಬುಕ್ ಕ್ಲೋಸ್ ಮಾಡಿದೆಯಾ? ನೀಟಾಗಿ ಬರ್ಕೊಂಡಿಯಾ? ನೇಮ್ ಎಲ್ಲದು ಕರೆಕ್ಟ್ ಹಾಕಿರಾ? ಟೆಕ್ಸ್ಟ್ ಬುಕ್ ನೋಡಿನೇ ಬರ್ಕೊಂಡಿರ್ತೀರಿ, ಕರೆಕ್ಟಾಗಿ ಬರ್ಕೊಂಡಿರ್ತೀರೋ ಇಲ್ಲೋ ನೋಡ್ಕೊಳ್ರಿ ಸರಿಯಾಗಿ. ಹ್ಞೂ, ಆನ್ಸರ್ ಬರೆಯುವಾಗ ಸರಿ ನೋಡ್ಲಾರ್ದ ಬರೀತಿರ್ತೀರಿ, ಮಿಸ್ಟೇಕ್ ಆಗುತ್ತೆ. ಈಗ ಟೆಕ್ಸ್ಟ್ ಬುಕ್ ನೋಡಿನೇ ಬರೀತಿರ್ತೀರಲ್ಲ, ತೋರಿಸ್ತೀನಿ ನಿಮಗೆ ಏನು ತಪ್ಪು ಮಾಡಿರ್ತೀರಿ ಅಂತ. ಹ್ಞೂ, ತಗೋ, ಬುಕ್ ಕ್ಲೋಸ್ ಮಾಡಿ ಒಂದು ಕಡೆ ಕುತ್ಕೊಂಡು ಬರಿ ಹೋಗು. ಹ್ಞೂ, ಕ ಕ ಗ ಗನ್ಯ ನೋಡ್ಲಾರ್ದ ಬರೀತೀಯಮ್ಮ ಈಗ? ಹ್ಞೂ, ನೋಡ್ಲಾರ್ದ ಆಗಲೇ ಬರೆಯೋಕೆ ಬರ್ತದ, ನೀಟಾಗಿ ಬರೀಬೇಕು ನಿನಗೆ. ಹ್ಞೂ, ನೋಡಿ ಇವನು ಹೆಂಗೆಂಗೋ ಬರೆದ್ರೆ ಹೆಂಗಮ್ಮ?
ಆಟೋ ಲಾವಟ.
ಆಟೋಳವರೆಗೂ ಬರ್ಕೊಂಬರ್ತಿ? ಹ್ಞೂ.
ನೋಡಲಾಗ ಬರ್ತಾವ.
ಬರ್ತಾವ? ಹ್ಞೂ, ಬರ್ಕೊಂಡು ಬಾ ಹೋಗು. ಹ್ಞೂ, ಳವರೆಗೂ ನೋಡ್ಲಾರ್ದ ಬರ್ಕೊಂಬಾ.
ಈ ಥರ ಫಸ್ಟ್ ಅದು ಮುಗಿದ ಮೇಲೆ ಮಿಸ್, ಇದು ಇದು ಆಟ್ ಈಗ ಮುಗಿದ ಮೇಲೆ ಮಿಸ್, ಇದು ಬರ್ತಾವ ಮಿಸ್.
ಹ್ಞೂ, ಏನದು?
ಈಗ ಕೊಟ್ಟು ಮಿಸ್, ಈ ಥರ ಇದು ಮಾಡಿ ಮಿಸ್, ಈಗ ಮಾಡಿ ಬಿಡು.
ಅದು ಕ್ಷ.
ಶವ ಮಾಡಿ ಮಿಸ್, ಮತ್ತು ಇನ್ನೊಂದು ಥರ ಈಗ ಕೊಟ್ಟು ಮಿಸ್ ಅಂತ ಈಗ ಬಂದು ಮಿಸ್, ಕೆಳಗೆ ಬಂದು ಮಿಸ್, ಈಗ ಕೊಟ್ಟು ಮಿಸ್, ಈಗ ಕೊಡ್ಬೇಕು ಮಿಸ್.
ಅದು ಏನು?
ನ್ಯಾ ಆಗ್ತೈತಿ.
ಏನದು?
ನ್ಯಾ ಆಗ್ತೈತಿ ಮಿಸ್.
ಜ್ಞ ಆಗ್ತೈತಿ. ಅ ಟು ಳವರೆಗೂ ಅಂತ ಹೇಳ್ಬಾರ್ದು, ಮತ್ತೆ ಅದಿಂದ ಜ್ಞವರೆಗೂ ಅಂತ ಹೇಳ್ಬೇಕು. ಎಲ್ಲ ಇಂಗ್ಲೀಷ್ನಾಗೆ ಹೇಳೋದೇನ? ಕನ್ನಡ ಹೇಳುವಾಗ ಕನ್ನಡ ಹೇಳ್ಬೇಕು. ಅದಿಂದ ಜ್ಞವರೆಗೂ ಬರುತ್ತೆ ಅಂತ ಹೇಳಬೇಕು. ಅ ಟು ಳ, ಅ ಟು ಳ ಅಂದರೆ ಏನದು? ಹಾಂ, A to Z ಅಂತ ಇಂಗ್ಲೀಷ್ನಾಗ ಹೇಳ್ತಿದ್ದೆ, ಹೌದಾ? ಅದ್ರಂಗೆ ಕನ್ನಡದಾಗ ಹೇಳುವಾಗ ಅದಿಂದ ಜ್ಞವರೆಗೂ ಬರುತ್ತೆ ಅಂತ ಹೇಳಬೇಕು. ಅದಿಂದ ಜ್ಞವರೆಗೂ. ಹೋಗು. ಕ್ವಶನ್ ಫಿನಿಶ್ ಅಮ್ಮ. ಹ್ಯಾಂಡ್ ರೈಟಿಂಗು ನೀಟಿಲ್ಲ. ಅ ಟು ಳ ಅನ್ಬೇಡ, ಅದಿಂದ ಜ್ಞವರೆಗೂ ಅಂತ ಹೇಳು. ಹೋಗಮ್ಮ, ಬರೀ ಆನ್ಸರ್ಸ್. ಏನಪ್ಪ, ನಿಂದು ಫಿನಿಶ್ ಆಯಿತಾ?
ಇನ್ನು ಇವು ಮೂರು ಬರ್ಕೊ.
ಹಾಂ, ಬೇಗ ಬರ್ಕೊ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಅಂತ. ಇಷ್ಟೆಲ್ಲ ಆಗಿದ ನಂತರ ಕೂಡ ಇನ್ನು ಮುಂದೆ ಏನೆಲ್ಲ ಇರ್ಬೋದು ಅಂತ ನಿಮ್ಮ ಎಕ್ಸ್ಪೆಕ್ಟೇಷನ್ ಇರುತ್ತೆ ಅಂತ ನನಗೆ ಗೊತ್ತು. ಸೊ ಅದು ನೆಕ್ಸ್ಟ್ ವೀಡಿಯೋನಲ್ಲಿ ಖಂಡಿತವಾಗಿ ನಾನು ನಿಮಗೆ ತೋರಿಸ್ತೀನಿ. ಹೇಗೆಲ್ಲ ಮಕ್ಕಳು ಬರೆದಿರ್ತಾರೆ ಎಕ್ಸಾಮ್ನ, ಅದರ ಕರೆಕ್ಷನ್ ಎಲ್ಲ ಹೇಗೆ ಮಾಡ್ತೀನಿ, ಯಾವ್ಯಾವ ಮಕ್ಕಳಿಗೆ ಯಾವ ರೀತಿ ಮಾರ್ಕ್ಸನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ಇದೇ ರೀತಿ ಲೈವ್ ಆಗಿಯೇ ನಾನು ನಿಮಗೆ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, thanks for watching, bye bye.